ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 218ರಲ್ಲಿ ತಡರಾತ್ರಿ ವಾಹನದಲ್ಲಿ ಬಂದ ದುಷ್ಕರ್ಮಿಗಳು ಕ್ಯಾಂಟರ್ ಅಡ್ಡಗಟ್ಟಿ ಖಾರದ ಪುಡಿ ಎರಚಿ ಕ್ಯಾಂಟರ್ನಲ್ಲಿದ್ದ 32 ಲಕ್ಷ ನಗದು ದರೋಡೆ ಮಾಡಿ ಪರಾರಿಯಾಗಿದ್ದಾರೆ ಎಂಬ ದೂರು ಕೇಳಿಬಂದಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಹತ್ತಿ ವ್ಯಾಪಾರಿ ಚಂದ್ರಕಾಂತ್ ಕುಂಬಾರ್ ಎಂಬುವರಿಗೆ ಸೇರಿದ ಹತ್ತಿ ಮಾಲನ್ನು ಅವರ ಕ್ಯಾಂಟರ್ ಚಾಲಕ ಮಹಾಂತೇಶ್ ಕುಂಬಾರ್ ಹಾಗೂ ಸಹಾಯಕ ಮಲ್ಲು ಕೊಡಚಿ ಎಂಬುವವರು ಧಾರವಾಡ ತಾಲೂಕಿನ ಅಮಿನಬಾವಿ ಗ್ರಾಮದಲ್ಲಿರುವ ಹತ್ತಿ ಕಾರ್ಖಾನೆಗೆ ಮಾರಾಟ ಮಾಡಿ ಅದರಿಂದ ಬಂದ 32 ಲಕ್ಷ ರೂಪಾಯಿಯೊಂದಿಗೆ ಜೇವರ್ಗಿಗೆ ವಾಪಸ್ಸಾಗುತ್ತಿದ್ದರು. ಹತ್ತಿ ಮಾರಾಟ ಮಾಡಿ ರೈತರಿಗೆ ಕೊಡಬೇಕಿದ್ದ 32 ಲಕ್ಷ ಹಣ ತರುತ್ತಿದ್ದ ವೇಳೆ ಕೋಲಾರ ಪಟ್ಟಣದ ಹೊರವಲಯದಲ್ಲಿ ಕ್ಯಾಂಟರ್ಗೆ ಬೊಲೆರೋ ವಾಹನದಲ್ಲಿ ಅಡ್ಡಗಟ್ಟಿದ ಖದೀಮರು ಕ್ಯಾಂಟರ್ ಗಾಜಿಗೆ ಕಲ್ಲು ರಾಡ್ನಿಂದ ಹೊಡೆದು ಡ್ರೈವರ್ ಹಾಗೂ ಸಹಾಯಕನ ಕಣ್ಣಿಗೆ ಖಾರದ ಪುಡಿ ಎರಚಿ ಕ್ಯಾಂಟರ್ನಲ್ಲಿಟ್ಟಿದ್ದ 32 ಲಕ್ಷ ರೂಪಾಯಿ ದರೋಡೆ ಮಾಡಿ ಪರಾರಿಯಾಗಿದ್ದಾರೆಂದು ಹಲ್ಲೆಗೀಡಾದ ಮಹಾಂತೇಶ್ ಹಾಗೂ ಮಲ್ಲು ಕೊಡಚಿ ಆರೋಪಿಸಿದ್ದಾರೆ. ಇನ್ನು ಘಟನೆ ಜರುಗಿದ ಬೆನ್ನಲ್ಲೇ ವಿಜಯಪುರ ಪೊಲೀಸ್ ವರಿಷ್ಠಾಧಿಕಾರಿ ಋಷಿಕೇಶ್ ಸೋನಾವಣೆ ಅವರು, additional SP Shankar Marihal, Ramanagouda Hatti, DYSP PG Talakatti, Nidagundi CPI Sharanagouda Gowdar ಅವರು ಸೇರಿದಂತೆ ಹಲವು ಹಿರಿಯ ಪೊಲೀಸ್ ಅಧಿಕಾರಿಗಳು ಬೆಳಗ್ಗೆಯೇ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಘಟನೆಯ ಕುರಿತು ಕೋಲಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ದರೋಡೆಕೋರರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ನಿನ್ನೆ ರಾತ್ರಿ ಕೋಲಾರ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 12 ಗಂಟೆ ಸುಮಾರಿಗೆ ಒಂದು ಹೈವೇ ರಾಬರಿ ರಿಪೋರ್ಟ್ ಆಗಿರುತ್ತದೆ. ಅದರಲ್ಲಿ ಒಂದು ಕ್ಯಾಂಟರ್ ಗಾಡಿ, ಅದು ಧಾರವಾಡದಿಂದ ಜೇವರ್ಗಿ ಕಡೆ ಹೋಗ್ತಾ ಇದೆ. ಹೋಗ್ತಿರುವಾಗ ರಸ್ತೆಯಲ್ಲಿ ಒಂದು ಬೊಲೆರೋ ಬಂದು ಅದನ್ನು ಅಡ್ಡಗಟ್ಟಿ ಅವ್ರ ಮೇಲೆ ಏನೋ ಖಾರದ ಪುಡಿ ಹಾಕಿ ಮತ್ತು ಗಾಡಿಗಳನ್ನು ಸ್ವಲ್ಪ ಡ್ಯಾಮೇಜ್ ಮಾಡಿ ಅವರ ಮೇಲೆ ಹಲ್ಲೆ ನಡೆಸಿರ್ತಾರೆ. ಅದರಲ್ಲಿ ಇಬ್ಬರು ತಪ್ಪಿಸ್ಕೊಂಡಿರ್ತಾರೆ. ಒಬ್ಬ ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾನೆ. ಮತ್ತು ಅಷ್ಟರಲ್ಲಿ ಇದರಲ್ಲಿ ಗಾಡಿಯಲ್ಲಿರುವಂಥ 32 ಲಕ್ಷ ಇವರು ತೊಗೊಂಡು ಹೋಗಿದ್ದಾರೆ ಅಂತ ಇವರು ಅಲಿಗೇಷನ್ ಆಪಾದನೆ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಈಗ ಒಂದು FIR ಸಹ ದಾಖಲು ಮಾಡಲಾಗ್ತಾ ಇದೆ. ಮತ್ತು ಇದರಲ್ಲಿ ಆ ವ್ಯಕ್ತಿ ತಂದಿದ್ದು ಆ ಹಣ ಅಂದರೆ ಕಾಟನ್ ಫ್ಯಾಕ್ಟ್ರಿ ಏನಿದೆ, ಕಾಟನ್ ಜಿನ್ನಿಂಗ್ ಒಂದು ಇದೆ ಫ್ಯಾಕ್ಟ್ರಿ ಧಾರವಾಡದಲ್ಲಿ. ಆ ಅಮೀನ್ ಬಾವಿ ಅಂತ ಜಾಗದಲ್ಲಿರುವಂಥ ಒಂದು ಫ್ಯಾಕ್ಟ್ರಿಯಲ್ಲಿ ಇವರು ಆ ಕಾಟನನ್ನು ಮಾರಿರ್ತಾರೆ. ಅದರ 4 ಲೋಡ್ ಅಷ್ಟು ಕಾಟನ್ ಮಾರಿದ ನಂತರ ಅದರಲ್ಲಿ ಸಿಕ್ಕಿದ್ದ ಹಣ 32 ಲಕ್ಷ ಇದನ್ನು ತೊಗೊಂಡು ಹೋಗ್ತಿದ್ದಾರೆ. ಹೋಗ್ತಿರುವಾಗ ಈ ರಾತ್ರಿ 12 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿರುತ್ತೆ. ಈ ಘಟನೆಯಲ್ಲಿ ಈಗಾಗಲೇ ಒಂದು FIR ದಾಖಲಿಸಿ ಮಾಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ಮುಂದಿನ ತನಿಖೆ ಸಹ ಈಗಾಗಲೇ ನಾವು ಕೈಗೊಂಡಿದ್ದೀವಿ. ಮತ್ತು ಯಾವ ರೀತಿ ಘಟನಾವಳಿ ನಡೆದಿದೆ, ಇವರು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಯಾರು ಮಾಡಿರಬಹುದು, ಸುತ್ತಮುತ್ತಲು ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಈಗಾಗಲೇ ನಮ್ಮ ತನಿಖೆ ಮುಂದುವರೆದಿದೆ.